ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ 92.5ಲ್ಲಿ ಇರುವಂತಹ ಡಿಫ್ರೆಂಟ್ ಕಲೆಕ್ಷನ್ಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಬೇರೆ ಬೇರೆ ರೀತಿಯ ಡಿಸೈನ್ಗಳನ್ನು ತೋರಿಸಿ ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಲಾಂಗ್ ಹಾರ ಮತ್ತು ನೆಕ್ಲೆಸ್ಗಳನ್ನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನು ತೋರಿಸ್ತಾ ಇದ್ದೀನಿ. ಮತ್ತೆ ಯಾಕೆ ಈ ಶಾಪನ್ನು ತೋರಿಸ್ತಾ ಇದ್ದೀನಿ ಅಂದರೆ, ತುಂಬ ಜನಕ್ಕೆ ಡೌಟ್ ಇರುವಂಥದ್ದು ಶಾಪ್ ಎಲ್ಲಿದೆ, ಎಲ್ಲಿ ಬರುತ್ತೆ ಅಂತ. ಸ್ನೇಹಿತರೆ, ಈ ಶಾಪ್ ಬರುವಂಥದ್ದು ಮಲ್ಲೇಶ್ವರಂ 11th cross ಬ್ಯಾಂಗ್ಳೂರಲ್ಲಿ ಈ ಶಾಪ್ ಬರುತ್ತೆ. ತುಂಬ ಈಸಿಯಾಗಿ ನೀವು ಲೊಕೇಶನ್ ಕೂಡ ಐಡೆಂಟಿಫೈ ಮಾಡ್ಬೋದು. ಈ ಶಾಪ್ನ ನೇಮ್ ಬಂದ್ಬಿಟ್ಟು silver ಫ್ಯಾಷನ್ ಅಂತ. ಕೂಡ ಯಾವುದೇ ರೀತಿ ಹೋಗೋದಿಲ್ಲ ಸ್ನೇಹಿತರೆ. ಇದರಲ್ಲಿ ನಿಮಗೆ ಗೋಲ್ಡ್ ಜ್ಯುವೆಲರಿ ಮೇಲೆ ಹೇಗೆ 916 ಜ್ಯುವೆಲರಿ ಅಂತ ಬರ್ದಿರುತ್ತೋ ಹಾಗೆಯೇ ಈ ಜ್ಯುವೆಲರಿಗಳ ಮೇಲೆ 92.5 ಅಂತ ಹೇಳಿ ಬರ್ದಿರುತ್ತೆ. ನಾನು ಇಲ್ಲಿ ಒಂದು ನಿಮಗೆ ಲಾಂಗ್ ಹಾರವನ್ನು ತೋರಿಸ್ತಾ ಇದ್ದೀನಿ. ತುಂಬ ಬ್ರೈಟ್ ಆಗಿದೆ. ಹಾಗೆಯೇ ನೋಡ್ಬೋದು ನೀವು, ಒಂದು ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುತ್ತೆ. ಇದು silver ಜ್ಯುವೆಲರಿ ಸ್ನೇಹಿತರೆ, 92.5ಲ್ಲಿ ಇರುವಂತಹ silver ಜ್ಯುವೆಲರಿ. ತುಂಬ ಜನ ಕೇಳ್ತಿದ್ರು, ಇದು ನಿಜವಾಗ್ಲೂ silver ಜ್ಯುವೆಲರಿನ ಅಥವಾ ಗೋಲ್ಡ್ ಜ್ಯುವೆಲರಿನ, ನಿಜ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಇದು ನಿಜವಾಗ್ಲೂ silver ಜ್ಯುವೆಲರಿನ ಸ್ನೇಹಿತರೆ, 92.5ಲ್ಲಿ ಇರುವಂತಹ silver ಜ್ಯುವೆಲರಿ. ಇಲ್ಲಿ ನೋಡ್ಬೋದು, ನಾನು ವೇರ್ ಮಾಡಿದ್ದೀನಿ. ಸ್ಯಾರಿಗಳ ಮೇಲ್ಗಡೆ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನಿಮಗೆ ನಾನು ಜಸ್ಟ್ ಹಾಕ್ಕೊಂಡು ವೇರ್ ಮಾಡಿ ನಿಮ್ಗೆ ತೋರಿಸಿದ್ದೀನಿ. ಡ್ರೆಸ್ ಮೇಲೇ, ಸ್ಯಾರಿ ಮೇಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಎಷ್ಟು ಗ್ರಾಮ್ ಇದೆ, ಎಷ್ಟು ಪ್ರೈಸ್ ಆಗುತ್ತೆ ಅಂತ ಕೇಳ್ತಿದ್ದೀರಾ. ಬಟ್ ಇಲ್ಲಿ ಪ್ರೈಸ್ ಅನ್ನೋದು ಏನಂದರೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಅಂದರೆ ನೀವು ಎಷ್ಟು ಗ್ರಾಮಲ್ಲಿ ಮಾಡಿಸ್ಕೊತೀರಾ, ಪ್ರೆಸೆಂಟಾಗಿ ಬೆಳ್ಳಿ ರೇಟ್ ಏನಿದೆ ಅದಕ್ಕೆ ವೇಸ್ಟೇಜು ಕೂಲಿಯನ್ನು ಹಾಕಿ ಅವರು ನಿಮಗೆ ಹೇಳುವಂಥದ್ದು. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ನೀವು ರಿಟರ್ನ್ ಕೂಡ ಮಾಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ತೋರಿಸ್ತಾ ಇರುವಂಥದ್ದು ಇದು ಕೂಡ silver ಜ್ಯುವೆಲರಿನೇ. ಇದು necklace ನ ನೋಡ್ಬೋದು, ಎಷ್ಟು ಲೆಂತಿ ಆಗಿದೆ, ಹಾಗೆಯೇ ಎಷ್ಟು ತಿಕ್ಕಾಗಿದೆ ಅಂತ. ಇದರಲ್ಲಿ ನಿಮಗೆ ಪೆಂಡೆಂಟ್ ಬಂದ್ಬಿಟ್ಟು ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ. ಕೆಳಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಕೂಡ ಇದೆ. ತುಂಬ ಗ್ರ್ಯಾಂಡ್ ಆಗಿದೆ, ಜೊತೆಗೆ ಚೆನ್ನಾಗಿದೆ ಸ್ನೇಹಿತರೆ. ನಿಮ್ಗೆ ಏನಾದರೂ ಈಗ ಜ್ಯುವೆಲರಿಯನ್ನು ಯೂಸ್ ಮಾಡಿ 8 to 10 years use ಮಾಡ್ತೀರಾ, ನೆಕ್ಸ್ಟ್ ನೀವು ರಿಟರ್ನ್ ಕೊಡಬೇಕಂದ್ರೆ ಬೇರೆ ಜ್ಯುವೆಲರಿ ಶಾಪಿಗೂ ಕೂಡ ರಿಟರ್ನ್ ಕೊಡ್ಬೋದು. ಈಗ ಗೋಲ್ಡನ್ನು ಹೇಗೆ ರಿಟರ್ನ್ ಕೊಡ್ತೀವೋ ಹಾಗೆ silver ಜ್ಯುವೆಲರಿಯನ್ನು ಕೂಡ ಕೊಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಿಕ್ಕದಾಗಿರುವಂತಹ ಒಂದು necklace, ಶಾರ್ಟ್ necklace ಅಂತಲೇ ಹೇಳ್ಬೋದು. ಇದನ್ನು ಡ್ರೆಸ್ಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು, ಹಾಗೆ ಸ್ಯಾರಿಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು. ಸಿಂಪಲ್ ಆಗಿ ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುವಂತಹ ಒಂದು necklace. ಪೆಂಡೆಂಟನ್ನು ಗಮನಿಸ್ಬೋದು ಸ್ನೇಹಿತರೆ. ಇದು ನಿಮಗೆ ಪೆಂಡೆಂಟ್ ಬಂದ್ಬಿಟ್ಟು ಫ್ಲವರ್ ಡಿಸೈನಲ್ಲಿದೆ. ಹಾಗೆ ಕೆಳಭಾಗದಲ್ಲಿ ಪಿಂಕ್ ಮತ್ತು ಗ್ರೀನ್ ಕಲರ್ ಬೀಡ್ಸ್ಗಳು ಕೂಡ ಇರುವಂಥದ್ದು. ನೀವು ಡೈರೆಕ್ಟಾಗಿ ಹೋಗಿ ಶಾಪ್ನ ವಿಸಿಟ್ ಮಾಡ್ಬೋದು. ಕಲೆಕ್ಷನ್ಗಳು ಕೂಡ ಹಾಗೆ ತುಂಬ ವೇರ್ ಮಾಡಿದ್ರಂತೂ ತುಂಬಾ ನ್ಯಾಚುರಲ್ ಆಗಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತುಂಬ ಗ್ರ್ಯಾಂಡಾಗಿ ಇರುವಂತಹ ಲಾಂಗ್ ಹಾರವನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಲಾಂಗ್ ಹಾರವನ್ನು ತಗೋಬೇಕು, ಅದರಲ್ಲೂ ಕೂಡ ಈ ಗ್ರ್ಯಾಂಡಾಗಿ ಕಾಣುವಂತಹ ಬ್ರೈಡಲ್ ಮೇಕಪ್ ಲುಕ್ಕನ್ನು ಕೊಡುವಂತಹ ಒಂದು ಲಾಂಗ್ ಹಾರವನ್ನು ತಗೋಬೇಕು ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತೀವಿ. ಚಿನ್ನದಲ್ಲಾದರೂ ಕೂಡ ಅಷ್ಟೇ, ಆರ್ಟಿಫಿಷಿಯಲ್ ಜ್ಯುವೆಲರಿಯನ್ನು ತೊಗೊಳಕ್ಕೆ ಹೋದಾಗಲೂ ಅಷ್ಟೇ ಲಾಂಗ್ ಹಾರ ಗ್ರ್ಯಾಂಡ್ ಆಗಿರಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ. ಸೊ ನೋಡಿ ಸ್ನೇಹಿತರೆ, ಈ ಲಾಂಗ್ ಹಾರ ಎಷ್ಟು ಚೆನ್ನಾಗಿದೆ ಅಂತ. ಮಧ್ಯದಲ್ಲಿ ನಿಮಗೆ ಲಕ್ಷ್ಮಿಯ ಪೆಂಡೆಂಟ್ ಬಂದಿದೆ, ಬೀಡ್ಸ್ಗಳು ಕೂಡ ಗೋಲ್ಡ್ ಬೀಡ್ಸ್ಗಳು ಬಂದಿದೆ. ಸೊ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ, ಹೆವಿ ಲುಕ್ಕನ್ನು ಕೊಡತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 3 ಲೇಯರ್ಸಲ್ಲಿ ಇರುವಂತಹ ಗುಂಡಿನ ಹಾರ. ಈ ಪೆಂಡೆಂಟನ್ನು ಗಮನಿಸ್ಬೋದು ಸ್ನೇಹಿತರೆ. ನಿಮಗೆ ಪೆಂಡೆಂಟ್ ಬಂದ್ಬಿಟ್ಟು ಫ್ಲವರ್ ಡಿಸೈನಲ್ಲಿ ಬಂದಿದೆ. ಚಿಕ್ಕ ಚಿಕ್ಕದಾಗಿರುವಂಥ ಬೀಡ್ಸ್ಗಳು 3 ಲೇಯರ್ಸಲ್ಲಿ ಬಂದಿರೋದಕ್ಕೆ ನಿಮಗೆ ಗುಂಡಿನ ಮಣಿಗಳು ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ ಈ ಸ್ನೇಹಿತರೆ, ತುಂಬ ಜನ ಈಗ ಗುಂಡಿನ ಹಾರ ಅನ್ನೋದು ಫೇಮಸ್ ಅಂತಲೇ ಹೇಳ್ಬೋದು. ಯಾರ ಹತ್ರ ನೋಡಿ ಒಂದರ ಒಂದು ಗುಂಡಿನ ಹಾರವನ್ನು ಪರ್ಚೇಸ್ ಮಾಡ್ತಾರೆ, ಅಥವಾ ಪರ್ಚೇಸ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಅದನ್ನೇ ತಗೋಬೇಕು ಅನ್ನೋದು ಒಂದು ಪ್ಲ್ಯಾನಲ್ಲಂತೂ ಇರ್ತಾರೆ ಅಂತಲೇ ಹೇಳ್ಬೋದು. ಇದು ಸಿಲ್ವರಲ್ಲಿ ಇರುವಂತಹ 92.5 ಇರುವಂತಹ ಗುಂಡಿನ ಹಾರ ಎಷ್ಟು ಚೆನ್ನಾಗಿದೆ. ಪೆಂಡೆಂಟ್ನ ನೀವು ಗಮನಿಸ್ಬೋದು. ಜ್ಯುವೆಲರಿಗಳ ಜೊತೆಗೆ ಇದೊಂದು ಜ್ಯುವೆಲರಿಯನ್ನು ಹಾಕಿದರೆ ಸಾಕು, ಅಷ್ಟು ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಏಜಿನವರು ಕೂಡ ಈ ಜ್ಯುವೆಲರಿಗಳನ್ನು ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ ಈ ಜ್ಯುವೆಲರಿಗಳು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಲಾಂಗ್ ಹಾರವನ್ನು ನೋಡಿ. ಈ ಲಾಂಗ್ ಹಾರ ಎಷ್ಟು ಚೆನ್ನಾಗಿದೆ ಅಂತ. ಇದು ಆ್ಯಂಟಿಕ್ ಜ್ಯುವೆಲರಿಯಲ್ಲಿ ನಾವು ಲಾಂಗ್ ಹಾರವನ್ನು ಮಾಡಿಸ್ಕೊತಾ ಇದ್ವಲ್ಲ, ಅದೇ ಇದರಲ್ಲಿ ಇರುವಂತಹ ಆ್ಯಂಟಿಕ್ ಜ್ಯುವೆಲರಿಯಲ್ಲಿ ಇರುವಂತಹ ಲಾಂಗ್ ಹಾರ. ಸೊ ಈ ಲಾಂಗ್ ಹಾರದಲ್ಲಿ ನೀವು ಗಮನಿಸ್ಬೋದು, ಪೆಂಡೆಂಟ್ ಒಂಥರ ಡಿಫ್ರೆಂಟ್ ಆಗಿದೆ, ಆದರೂ ಕೂಡ ಚೆನ್ನಾಗಿದೆ. ಸೊ ಹಾಗೆ ನೀವು ನೋಡ್ಬೋದು, ಡಿಸೈನಲ್ಲಿ ನಿಮಗೆ ಮಧ್ಯ ಮಧ್ಯದಲ್ಲಿ ಪಟ್ಟಿಗಳ ರೀತಿ ಬಂದಿರೋದಕ್ಕೆ ಆ ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ. ಈಗ ಸ್ಯಾರಿಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು. ಚಿಕ್ಕದಾಗಿರುವಂಥ ಒಂದು necklace ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋದು ಅದೇ ರೀತಿ ಪ್ಯಾಟರ್ನಲ್ಲಿ ಇಲ್ಲಿ ಹವಳದ ಬೀಡ್ಸ್ಗಳು ಬಂದಿರೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಸೊ ಇದೆಲ್ಲವೂ ಕೂಡ ನಿಮ್ಮ ಕಲರ್ ಹೋಗೋದಿಲ್ಲ. ನೀವು 8ರಿಂದ 9 ವರ್ಷ ಅಥವಾ 10 ವರ್ಷ ಯೂಸ್ ಮಾಡಿಬಿಟ್ಟು ನಿಮಗೆ ಬೋರ್ ಅನಿಸ್ತು ಅಥವಾ ಈ ಜ್ಯುವೆಲರಿ ಬೇಡ, ರಿಟರ್ನ್ ಕೊಟ್ಟು ಬೇರೆ ಜ್ಯುವೆಲರಿಯನ್ನು ತೊಗೊಳೋಣ ಅಂದರೆ ಡೆಫಿನೆಟ್ಲಿ ಆವಾಗ ನಿಮಗೆ ಏನು silver ಪ್ರೈಸ್ ಇರುತ್ತೋ ಆ ಪ್ರೈಸಲ್ಲಿ ಅವ್ರು ತೊಗೊತಾರೆ. ನೀವು ನೆಕ್ಸ್ಟ್ ಬೇರೆ ಜ್ಯುವೆಲರಿಗಳನ್ನು ತೊಗೋಬೋದು ಅಥವಾ ಬೇರೆ ಐಟಮ್ಗಳನ್ನು ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಇದೆಲ್ಲವೂ ಕೂಡ ಗ್ಯಾರಂಟಿ ಇರುತ್ತೆ ಸ್ನೇಹಿತರೆ, ನೋ ಡೌಟ್. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಪಲ್ ಆಗಿರುವಂತಹ ಚಿಕ್ಕದಾಗಿರುವಂತಹ necklace ನ. ಈ necklace ನ ನೀವು ಗಮನಿಸ್ಬೋದು, ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು, ಹಾಗೆ ನೀವು ಕೂಡ ಡ್ರೆಸ್ಗಳ ಜೊತೆಗೆ ಕೂಡ ವೇರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕದಾಗಿರುವಂಥ ಗುಂಡುಗಳು, ಆ ಗುಂಡುಗಳ ಡಿಸೈನ್ನ ಗಮನಿಸ್ಬೋದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ ಹೇಳಿ. ಒಂಥರ ಒಂದೇ ಥರ ಇದ್ರೆ ಪ್ಲೈನ್ ಅನಿಸ್ತಾ ಇತ್ತು, ಬಟ್ ಇಲ್ಲಿ ಡಿಫ್ರೆಂಟ್ ಆಗಿರೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೀವು ಯೋಚನೆ ಮಾಡ್ತಾ ಇರುವಂತಹ ಸಿಂಪಲ್ ಆಗಿರುವಂತಹ necklace ಡಿಸೈನ್ಗಳು ನೋಡಿ, ವಿತ್ ಇಯರಿಂಗ್ಸ್ ಕೂಡ ಇದೆ. ಸೊ ಇದು ಮ್ಯಾಂಗೋ ಡಿಸೈನಲ್ಲಿ ಬಂದಿರುವಂತಹ necklace ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಕಿವಿಯ ಓಲೆ ಕೂಡ ಗ್ರ್ಯಾಂಡ್ ಆಗಿದೆ, ನೋಡ್ಲಿಕ್ಕೂ ಕೂಡ ಚೆನ್ನಾಗಿದೆ, ಹಾಗೆ ಹೆವಿ ಲುಕ್ಕನ್ನು ಕೂಡ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಜ್ಯುವೆಲರಿಗಳಂತ ನೀವೇ ನೋಡ್ಬೋದು. ತುಂಬ ಹೆವಿ ಲುಕ್ಕನ್ನು ಕೊಡ್ತಾ ಇದೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಗ್ರ್ಯಾಂಡಾಗಿ ಕಾಣುವಂತಹ ಲಾಂಗ್ ಹಾರವನ್ನು. ಈ ಲಾಂಗ್ ಹಾರವನ್ನು ನೋಡ್ಬೋದು ಸ್ನೇಹಿತರೆ. ಫ್ರಂಟಲ್ಲಿ ನಿಮಗೆ ಸ್ವಲ್ಪ ಡಿಸೈನ್ ಬೇರೆ ಬರುತ್ತೆ, ಹಿಂಭಾಗದಲ್ಲಿ ಸ್ವಲ್ಪ ಡಿಸೈನ್ ಬೇರೆ. ಹಾಗೆ ಪೆಂಡೆಂಟ್ ನಿಮ್ಗೆ ನೋಡಿ, ಲಕ್ಷ್ಮಿಯ ಪೆಂಡೆಂಟ್ ಬಂದು ಕೆಳಭಾಗದಲ್ಲಿ ಬೀಡ್ಸ್ಗಳಿರುವಂಥದ್ದು ತುಂಬ ಚೆನ್ನಾಗಿದೆ, ಜೊತೆಗೆ ತುಂಬ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಹೆವಿ ಲುಕ್ಕನ್ನು ಕೊಡ್ತಾ ಇದೆ. ಹಾಗೆ ಈ ಜ್ಯುವೆಲರಿಗಳೆಲ್ಲವೂ ಕೂಡ 92.5 ಅಲ್ಲಿ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು necklace. ಈ necklace ಡಿಸೈನನ್ನು ನೋಡ್ಬೋದು, ಡಿಫ್ರೆಂಟ್ ಆಗಿದೆ. ಹಾಗೆ ಮಧ್ಯದಲ್ಲಿ ಒಂದು ಸಿಂಪಲ್ ಆಗಿರುವಂಥ ಪೆಂಡೆಂಟ್ ರೀತಿ ಬಂದಿದೆ. ಹಾಗೆ ಇದರ ಜೊತೆಗೆ ಕಿವಿಯ ಓಲೆ ಕೂಡ ಬೇಕು ಅಂದರೆ ಸಿಗತ್ತೆ. ಸೊ ನೀವು ಕಿವಿಯ ಓಲೆ ಮ್ಯಾಚಿಂಗ್ ಇದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಡೆಫಿನೆಟ್ಲಿ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಸಿಂಪಲ್ ಆಗಿ ಗ್ರ್ಯಾಂಡ್ ಆಗಿ ಕೂಡ ಇದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ necklace ನೋಡಿ, ಇದು ಗುಂಡಿನ ಮಣಿ ಹಾರದ ರೀತಿಯಲ್ಲಿ ಬಂದಿರುವಂತಹ necklace. ಪೆಂಡೆಂಟ್ನ ನೋಡ್ಬೋದು, ಫ್ಲವರ್ ಡಿಸೈನಲ್ಲಿ ಬಂದಿದೆ, ಒಂಥರ ಶೇಪಲ್ಲಿ ತುಂಬ ಚೆನ್ನಾಗಿದೆ. ಈ ಪೆಂಡೆಂಟಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಕೂಡ ಇದೆ. ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ಹೆವಿ ಲುಕ್ಕನ್ನು ಕೂಡ ಕೊಡ್ತಾ ಇದೆ. ಸೊ ಇದು ನಿಮಗೆ ಲಾಂಗ್ ಹಾರ, ಗುಂಡಿನ ಹಾರ ಇದ್ದರೆ ಅದ್ರ ಜೊತೆಗೆ ಮ್ಯಾಚಿಂಗ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 2 ಲೇಯರ್ಸಲ್ಲಿ ಇರುವಂಥ ಗುಂಡಿನ ಹಾರ. ಈಗ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಪಿಕಾಕ್ ಡಿಸೈನ್ ಬಂದಿದೆ. ಗುಂಡಿನ ಮಣಿ ಹಾರ ಅಂತೂ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ನ್ಯಾಚುರಲ್ ಆಗಿ ಲುಕ್ಕನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಇಲ್ಲಿ ಲೇಯರ್ ಕೂಡ ಒಂದೇ ಸಮ ಇಲ್ಲ, ಸ್ವಲ್ಪ ಕೆಳಗಿದೆ ಹಾಗೆ ಸ್ವಲ್ಪ ಮೇಲಿದೆ. ನೀವು ನೋಡ್ಬೋದು, ಸ್ಟೆಪ್ ಬೈ ಸ್ಟೆಪ್ ಇದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಹಾಗೆ ತುಂಬ ಗ್ರ್ಯಾಂಡ್ ಆಗಿ ಕಾಣ್ತಾ ಇದೆ, ಹಾಗೆ ಹೆವಿ ಲುಕ್ಕನ್ನು ಕೂಡ ಕೊಡ್ತಾ ಇದೆ ಸ್ನೇಹಿತರೆ ಈ ಜ್ಯುವೆಲರಿಗಳು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಹವಳದ ಹಾರ. ಇದು ಸಿಂಗಲ್ ಲೇಯರಲ್ಲಿ ಇರುವಂಥ ಹವಳದ ಹಾರ. ಸೊ ನಿಮಗೆ 3 ಲೇಯರ್ಸ್ 2 ಲೇಯರ್ಸ್ ಬೇಕು ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಈ ಲಾಂಗ್ ಹಾರದ ರೀತಿಯಲ್ಲಿ ಇರುವಂಥ ಹವಳದ ಹಾರ ತುಂಬ ಚೆನ್ನಾಗಿದೆ. ಇದು ನೋಡ್ಬೋದು ನೀವು, ಒಂದು ಊರಲ್ಲಿ ತುಂಬ ಕಡೆಯಲ್ಲಿ ಈ ಲಾಂಗ್ ಹಾರ ಹಾಕೋದು ಒಂದು ಟ್ರೆಂಡ್ಲಿ ಆಗಿರುವಂತಹ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಹವಳದ ಜ್ಯುವೆಲರಿ, ಹವಳ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ ಅಂತಲೇ ಹೇಳ್ಬೋದು. ಅಷ್ಟು ಟ್ರೆಡಿಷ್ನಲ್ ಲುಕ್ಕನ್ನು ಈ ಹವಳದ ಜ್ಯುವೆಲರಿಗಳು ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮುತ್ತಿನ ಹಾರ. ಮುತ್ತಿನ ಹಾರ ಅಂದರೆ ಯಾರಿಗೂ ಕೂಡ ಇಷ್ಟ ಅಲ್ಲ, ಎಲ್ಲರಿಗೂ ಕೂಡ ಇಷ್ಟ. ಅದರಲ್ಲೂ ಮುತ್ತಿನ ಹಾರವನ್ನು ಹಾಕ್ಕೊಂಡಾಗ ಲುಕ್ಕೇ ಒಂಥರ ಡಿಫ್ರೆಂಟ್ ಕೊಡುತ್ತೆ. ಈಗ ಗೋಲ್ಡ್ಗಿಂತ ಮುತ್ತಿನ ಹಾರ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಒಂದು ನ್ಯಾಚುರಲ್ ಆಗಿರುವಂಥ ಲುಕ್ಕನ್ನು ಜಾಸ್ತಿ ಕೊಡುತ್ತೆ ಮುತ್ತಿನ ಹಾರ. ಈ ಮುತ್ತಿನ ಹಾರದಲ್ಲಿರುವಂಥ ಪೆಂಡೆಂಟ್ನ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಅದಕ್ಕೆ ಕೆಳಗಡೆಯಲ್ಲಿ ಬೀಡ್ಸ್ಗಳು ಕೂಡ ಇರೋದ್ರಿಂದ ತುಂಬ ಹೆವಿ ಲುಕ್ಕನ್ನು ಕೊಡ್ತಾ ಇದೆ. ಜೊತೆಗೆ ಚಿಕ್ಕ ಚಿಕ್ಕದಾಗಿರುವಂಥ ಆ ಕಡೆ ಮತ್ತು ಈ ಕಡೆ ಸೈಡು ಪಟ್ಟಿಗಳಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ ಸ್ನೇಹಿತರೆ. ಇದು ನಿಮಗೆ ಕಲರ್ ಹೋಗೋದಿಲ್ಲ. ಈ ಪೆಂಡೆಂಟ್ ಕೆಳಗಡೆ ಅಥವಾ ಚೈನ್ ಮೇಲ್ಗಡೆ 92.5 silver ಜ್ಯುವೆಲರಿದು ಒಂದು ಹಾಲ್ಮಾರ್ಕ್ ಇದ್ದೇ ಇರುತ್ತೆ. 916 ಥರ ಏನು ಹಾಲ್ಮಾರ್ಕ್ ಇರುತ್ತೋ ಅದೇ ಥರ silver ಜ್ಯುವೆಲರಿದು 92.5 ಅಂತ ಹೇಳಿ ಹಾಲ್ಮಾರ್ಕ್ ಇರುತ್ತೆ. ನಿಮ್ಗೆ ಯಾವುದೇ ರೀತಿ ಡೌಟ್ ಪಡೋದು ಬೇಡ, ಇದು ಸಿಲ್ವರಾ ಅಥವಾ ತಗೊಂಡ್ಮೇಲೆ ನಮಗೆ ಮೋಸ ಆಗತ್ತಾ ಅನ್ನೋ ಭಯ ಖಂಡಿತ ಬೇಡ. ಯಾಕಂದರೆ ಅದ್ರ ಮೇಲೆ ಹಾಲ್ಮಾರ್ಕ್ ಇರುತ್ತೆ ನಿಮಗೆ. ಸೊ ನೀವು ಬೇರೆ ಕಡೆ ಕೂಡ ಚೆಕ್ ಮಾಡಿಸ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 2 ಲೇಯರ್ಸಲ್ಲಿರುವಂತಹ ಮುತ್ತಿನ ಹಾರ.
ಈ ಮುತ್ತಿನ ಹಾರವನ್ನು ನೋಡ್ಬೋದು ಸ್ನೇಹಿತರೆ, ಇದು ನಿಮಗೆ ಸಿಂಪಲ್ ಆಗಿ ಚೆನ್ನಾಗಿದೆ. ತುಂಬ ನಂಗೆ ಗ್ರ್ಯಾಂಡ್ ಇಷ್ಟ ಆಗಲ್ಲ ಅನ್ನೋರು ಡೆಫಿನೆಟ್ಲಿ ಈ ಥರ ಪರ್ಚೇಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಹಾಲ್ ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿದೆ. ಕೆಳಭಾಗದಲ್ಲಿ ಮುತ್ತಿನ ಬೀಡ್ಸ್ಗಳಿದೆ, 2 ಲೇಯರ್ಸಲ್ಲಿ ಇರುವಂಥದ್ದು. ತುಂಬ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಜೊತೆಗೆ. ಸೊ ನೋಡಿ, ಹೆವಿ ಲುಕ್ಕನ್ನು ಕೂಡ ಕೊಡ್ತಾ ಇದೆ. ಗ್ರ್ಯಾಂಡ್ ಆಗಿ ಫಂಕ್ಷನ್ಗಳಿಗೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಜ್ಯುವೆಲರಿಗಳು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಪಲ್ ಆಗಿರುವಂತಹ necklace ಡಿಸೈನು. ಈ necklace ಬಂದ್ಬಿಟ್ಟು ಫ್ಲವರ್ ಡಿಸೈನಲ್ಲಿ ಬರುತ್ತೆ. ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಬೀಡ್ಸ್ಗಳು ಬಂದಿದೆ. ಜೊತೆಗೆ ನಿಮಗೆ ನೋಡ್ಬೋದು ಗುಂಡಿನ ಮಣಿಗಳಿರುವಂಥದ್ದು. ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು, ಅಥವಾ ನೀವು ಯಾರಿಗಾದ್ರು silver ಗಿಫ್ಟನ್ನು ಕೊಡಬೇಕು ಅಂತಿದ್ರೆ ಡೆಫಿನೆಟ್ಲಿ ಆಗಿ ಇದನ್ನು silver ಗಿಫ್ಟ್ ಆಗಿ ಕೂಡ ಕೊಡ್ಬೋದು. ಯಾಕಂದರೆ silver ಗಿಫ್ಟ್ ಎಲ್ಲರಿಗೂ ಕೂಡ ತುಂಬಾ ಇಷ್ಟ. ಜೊತೆಗೆ ಸಿಲ್ವರನ್ನು ಗಿಫ್ಟಾಗಿ ಕೊಡೋದ್ರಿಂದ ಕೂಡ ಎಲ್ಲರಿಗೂ ಒಳ್ಳೆಯದು ಅಂತಲೇ ಹೇಳ್ತಾರೆ ಅಲ್ವಾ, ಹಾಗಾಗಿ ನೀವು ಗಿಫ್ಟಾಗಿ ಕೂಡ ಕೊಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸೊ 4 ಲೇಯರಲ್ಲಿರುವಂತಹ, ಸಾರಿ 5 ಲೇಯರಲ್ಲಿರುವಂತಹ ಮುತ್ತಿನ ಹಾರ. ಸೊ ಈ ಮುತ್ತಿನ ಹಾರವನ್ನು ನೀವು ಗಮನಿಸ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದಿದೆ. ಹಾಗೆ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಸೊ ನಿಮಗೆ ಪೆಂಡೆಂಟ್ ರೀತಿ ಡಿಸೈನ್ಗಳಿರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಇದೆ. ಸೊ ಸ್ನೇಹಿತರೆ, ಇದೆಲ್ಲ ಎಷ್ಟು ಪ್ರೈಸು ಅಂತ ಕೇಳ್ತೀರಾ? ಪ್ರತಿಯೊಂದಕ್ಕೂ ಇಷ್ಟೇ ಪ್ರೈಸ್ ಅಂತ ಇರಲ್ಲ. ಯಾಕಂದರೆ ಸೊ ಇಲ್ಲಿ ಕ್ಯಾಲ್ಕುಲೇಷನ್ ಡಿಫ್ರೆಂಟ್ ಇರುತ್ತೆ. ಡೇ ಬೈ ಡೇ ಗ್ರಾಮ್ಗಳ ಚಿನ್ನದಾಗಲಿ ಬೆಳ್ಳಿದಾಗಲಿ ರೇಟು ವೇರಿಯೇಷನ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋನ ಹಾಕಿದರೆ ನೀವು ನಾಳೆ ನೋಡ್ಬೋದು, ಬಟ್ ನಾಳೆಯ ರೇಟು ವೇರಿಯೇಷನ್ ಇರ್ಬೋದು. ಅದಕ್ಕೋಸ್ಕರ ನಾನು ಇಲ್ಲಿ ರೇಟನ್ನು ಮೆನ್ಷನ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಸೊ ಕಿವಿಯ ಓಲೆ. ಕಿವಿಯ ಓಲೆಯನ್ನು ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂತ, ಗ್ರ್ಯಾಂಡ್ ಆಗಿದೆ, ಜೊತೆಗೆ ಸಿಂಪಲ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಜನ ಈ ಥರ ಚಿನ್ನದ ಕಿವಿಯ ಓಲೆಗಳನ್ನ ಮಾಡಿಸ್ಕೊತೀರ, ಡೆಫಿನೆಟ್ಲಿ ಅಂಥವ್ರು ಈ ಥರ ಮಾಡಿಸ್ಕೋಬೋದು. ಸೊ ಇಲ್ಲಿ ನಿಮಗೆ ರೆಡ್ ಬೇಡ ಸ್ಟೋನ್ ಅಂದರೆ ಗ್ರೀನ್ ಹಾಗೆ ಲೈಟ್ ಪಿಂಕನ್ನು ಕೂಡ ಇಡ್ಸ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ನೋಡಿ, ಇವೆಲ್ಲವೂ ಕೂಡ 92.5 ಇರುವಂಥ silver ಜ್ಯುವೆಲರಿಗಳು. ಸೊ ಪ್ರೆಸೆಂಟಾಗಿ ಇದೇ ರೇಟ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಡೇ ಬೈ ಡೇ ನೀವು ಜ್ಯುವೆಲರಿಗಳ ರೇಟ್ ಚೇಂಜ್ ಆಗ್ತಿದ್ದಾಗ ನೀವು ವಿಡಿಯೋನ ಬೇರೆ ದಿನ ನೋಡ್ಬೋದು, ಅವಾಗ ನಿಮಗೂ ಕೂಡ ಮಿಸ್ಗೈಡ್ ಮಾಡಿದಾಗ ಆಗತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಜುಮ್ಕಗಳನ್ನು. ಈ ಜುಮ್ಕವನ್ನು ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಸಿಂಪಲಾಗಿ ಗ್ರ್ಯಾಂಡ್ ಆಗಿದೆ, ಹಾಗೆ ತುಂಬ ಬ್ರೈಡಲ್ ಆಗಿರುವಂಥ ಒಂದು ಲುಕ್ಕನ್ನು ಕೂಡ ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಿನ್ನದ ರೀತಿಯಲ್ಲಿರುವಂಥ 92.5 ಇರುವಂತಹ ಬೆಳ್ಳಿಯ ಬಳೆಗಳು. ನೋಡಿ ಸ್ನೇಹಿತರೆ ಎಷ್ಟು ಗ್ರ್ಯಾಂಡ್ ಆಗಿದೆ, ತುಂಬ ಚೆನ್ನಾಗಿದೆ. ಸ್ಯಾರಿಗಳ ಜೊತೆಗೆ ಡ್ರೆಸ್ಗಳ ಜೊತೆಗೆ ಒಂದನ್ನೇ ಹಾಕಿದರೆ ಸಾಕು, ಅಷ್ಟು ಹೆವಿ ಲುಕ್ಕನ್ನು ಕೊಡುತ್ತೆ. ಜೊತೆಗೆ ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನಿಮ್ಗೇನಾದರೂ ಈ ಜ್ಯುವೆಲರಿಗಳನ್ನು ತೊಗೋಬೇಕು ಅಂತ ಇಷ್ಟ ಇದ್ದರೆ ಡೆಫಿನೆಟ್ಲಿ ಆಗಿ ಶಾಪನ್ನ ವಿಸಿಟ್ ಮಾಡಿ, ಅಥವಾ ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನೀವು ನಿಮಗೆ ಇಷ್ಟವಾದ ಜ್ಯುವೆಲರಿನ ನೀವು ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಕೊಳ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.